ಸುಧಾರಿತ ಕುಡಿಯುವ ನೀರು ಸರಬರಾಜು ಯೋಜನೆಯಡಿಯಲ್ಲಿ ಜನಪ್ರಿಯ ಶಾಸಕರು ಅಭಿವೃದ್ಧಿಯ ಹರಿಕಾರರು ಬಡವರ ಬಂದು ದೀನದಲಿತರ ಆಶಾ ಕಿರಣ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿ ಅವರ ಅಮೃತ ಹಸ್ತದಿಂದ ಶಂಕು ಸ್ಥಾಪನೆಯಾಗಿತ್ತು ಸುಮಾರು ನಲವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲಬುರಗಿ ಜಿಲ್ಲೆ ತಾಲೂಕಿನಲ್ಲಿ ಚಿತ್ತಾಪುರ ಪಟ್ಟಣದ ಪ್ರತಿಯೊಂದು ವಾರ್ಡಿನಲ್ಲಿ ಮನೆಗೆ ಒಂದು ನಳ ಕೊಡುವ ಗುರಿಯನ್ನು ಇಟ್ಟುಕೊಂಡಿರುವ ಸಚಿವರು ಕಾಮಗಾರಿಯನ್ನು ಇಂದು ನಮ್ಮ ವಾರ್ಡ್ನಲ್ಲಿ ಭೂಮಿ ಪೂಜೆ ಮಾಡುವ ಮುಖಾಂತರ ಕಾಮಗಾರಿ ಪ್ರಾರಂಭಿಸಲಾಯಿತು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಜಗದೀಶ್ ಡಿ ಚೌಹಾಣ್ ಈ ಸಂದರ್ಭದಲ್ಲಿ ಭಾಗವಹಿಸಿರುವ ವಾರ್ಡಿನ ಮುಖಂಡರು ಬಂಧುಗಳೇ ತಮ್ಮೆಲ್ಲರಿಗೆ ನಮಸ್ಕಾರಗಳು ಇವತ್ತು ಬಹಳ ಸಂತೋಷದ ವಿಷಯ ನಮ್ಮ ಸ್ಟೇಷನ್ ತಾಂಡದಲ್ಲಿ ಮೊದಲು ನೀರಿನ ಸಮಸ್ಯೆ ಇತ್ತು ಹಾಗೂ ಚಿಕ್ಕಾಪುರ ಪಟ್ಟಣದಲ್ಲಿ ಎಲ್ಲ ವಾರ್ಡಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇದ್ದಾಗ ನಾವೆಲ್ಲ ಪುರಸಭೆ ಸದಸ್ಯರು ಸೇರಿ ಮಾನ್ಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಈ ಒಂದು ವಿಷಯವನ್ನು ಗಮನಕ್ಕೆ ತಂದಾಗ ಮಾನ್ಯ ಸಚಿವರು ಮುತ್ತುವರ್ಜಿ ವಹಿಸಿ ಇಡೀ ಒಂದು ಚಿತ್ತಾಪುರ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತ್ಮೂರು ವಾರ್ಡು ಪಟ್ಟಣದಲ್ಲಿರುವಂಥ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಸುಮಾರು ನಲವತ್ತೈದು ಕೋಟಿ ವೆಚ್ಚದಲ್ಲಿ ಇದೇನು ಅಮೃತ್ ಜಲಜನೆ ಜಲ ಯೋಜನೆ ಅಡಿಯಲ್ಲಿ ಏನು ಕಾಮಗಾರಿಗಳನ್ನು ಮನೆ ಕಾರ್ಯಕ್ರಮ ಮಾಡಿ ಶಂಕುಸ್ಥಾಪನೆ ಮಾಡಿದ್ದರು ಅದೇ ಕಾರ್ಯಕ್ರಮವನ್ನು ಅದೇ ಒಂದು ಯೋಜನೆಯನ್ನು ಇವತ್ತು ನಮ್ಮ ಒಂದು ಸ್ಟೇಷನ್ ತಾಂಡದಲ್ಲಿ ನಾವು ನಮ್ಮ ವಾರ್ಡಿನಲ್ಲಿ ಒಂದು ಪೂಜೆ ಮಾಡೋ ಮುಖಾಂತರ ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ದೇವೆ ತುಂಬ ಸಂತೋಷವಾಗುತ್ತದೆ ಏನಪ್ಪ ಅಂತ ಅಂದ್ರೆ ಇಡೀ ತಾಂಡಕ್ಕೆ ಪ್ರತಿ ಒಂದು ಮಳ ಮನೆಗೆ ಒಂದೊಂದು ನಳ ಕೊಡುವಂತ ಯೋಜನೆ ಏನಿದೆ ಅಲ್ಲ ಟ್ವೆಂಟಿ ಫೋರ್ ಅವರ್ಸ್ ಏನು ಇಪ್ಪತ್ನಾಲ್ಕು ಗಂಟೆ ನೀರು ಕೊಡುವಂತ ಯೋಜನೆಯನ್ನು ಮನೆ ಸಚಿವರು ಈ ನಮ್ಮ ಭಾಗಕ್ಕೆ ತಂದಿದ್ದಾರೆ ನಾವು ತುಂಬಾ ಆಭಾರಿಯಾಗಿದ್ದೀವಿ ನಮ್ಮ ಎಲ್ಲ ನಮ್ಮ ನಾಯಕರ ಪರವಾಗಿ ನಮ್ಮ ತಾಂಡದ ಎಲ್ಲ ಹಿರಿಯರ ಪರವಾಗಿ ನಾವು ಮಾನ್ಯ ಸಚಿವರಿಗೆ ಈ ಸಂದರ್ಭದಲ್ಲಿ ಆಭಾರ ವ್ಯಕ್ತಪಡಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು ಪೋಮು ಚವ್ಹಾಣ್ ಯಶೋಧ ಗೋವಿಂದ ಕಿಶನ್ ನಾಯಕ್ ದೇವಿದಾಸ್ ನಾಯಕ್ ಭೀಮ್ ಸಿಂಗ್ ಚೌಹಾಣ್ ಪೋಮು ಚೌಹಾಣ್ ಟಾಕ್ರು ಪವಾರ್ ದೇವಿದಾಸ್ ಚೌಹಾಣ್ ತಾರಣ್ ಚೌಹಾಣ್ ರಾಮು ರಾಠೋಡ್ ಅಂದಾಬಾಸ್ ಅಂಬಾಬಾಸ್ ಚೌಹಾಣ್ ಮಹೇಶ್ ಪವಾರ್ ಅನಿಲ್ ಚೌಹಾಣ್ ಈಶ್ವರ್ ರಾಠೋಡ್ ದತ್ತು ಪವಾರ್ ಜಗದೀಶ್ ಪವಾರ್ ಸಂತೋಷ್ ಚೌಹಾಣ್ ಸಂತೋಷ್ ರಾಠೋಡ್ ಸುನೀಲ್ ಪವಾರ್ ಇತರರು ಇದ್ದರು ಚಂದ್ರಶೇಖರ್ ಚಿತ್ತಾಪೂರ್ ಸೇನಾ ಕಡ ಕಲಬುರ್ಗಿ